ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ಎರಡ್ ಸಾವಿರದ ಹತ್ತೊಂಬತ್ತರ ವೃಷಭ ರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗುವುದರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ವೀಕ್ಷಕರೇ, ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಬನ್ನಿ, ವೃಷಭ ರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಗುರೂಜಿ ನಮ್ಮೊಟ್ಟಿಗಿದ್ದಾರೆ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ವೃಷಭ ರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಒಟ್ಟಾರೆ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಗ್ರಹಗಳ ಸ್ಥಾನ ಪರಿವರ್ತನೆಯಿಂದ ಯಾವ್ಯಾವ ಗ್ರಹಗಳ ಅನುಕೂಲ ಇವರಿಗೆ ಇದೆ ಅಂತ ನೋಡೋಣ. ರವಿ ಮತ್ತು ಬುಧ ಮತ್ತು ಶುಕ್ರ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಕೊಡ್ತಿದ್ದಾರೆ. ಕುಜ, ಕೇತು, ಶನಿ ಮತ್ತು ಗುರು ಸ್ವಲ್ಪ ಸಾಧಾರಣ ಫಲವನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ಇವು ಬರುವಂಥ ಏಪ್ರಿಲ್ ತಿಂಗಳಲ್ಲಿ. ಈಗ ರವಿಯ ಸ್ಥಾನದಿಂದ ನೋಡೋದಾದರೆ ರವಿ ಯಾವ ರೀತಿಯ ಫಲವನ್ನು ಈ ವೃಷಭ ರಾಶಿಯವರಿಗೆ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಕೊಡ್ತಾರೆ ನೋಡೋಣ. ರವಿಯ ಸ್ಥಾನ ಲಾಭ ಸ್ಥಾನದಲ್ಲಿದೆ. ರವಿಯ ಸ್ಥಾನ ಲಾಭ ಸ್ಥಾನದಲ್ಲಿ ಗೋಚರದಲ್ಲಿ ತುಂಬ ಅದ್ಭುತವಾದವನ್ನ ಫಲವನ್ನೇ ಕೊಡ್ತಾನೆ. ಅಂದರೆ ಅವನು ಚತುರ್ಥಾಧಿಪತಿಯಾಗಿ ಲಾಭ ಸ್ಥಾನದಲ್ಲಿ ಕೂತಾಗ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ಅಂದರೆ ಎಲ್ಲ ಕೆಲಸ ಕಾರ್ಯ ಏನು ನಿಂತಂಥ ಕೆಲಸ ಕಾರ್ಯಗಳಿದೆ ಅದೆಲ್ಲ ಕೂಡ ಪ್ರಗತಿಯಲ್ಲೇ ಇರುತ್ತೆ. ಆಲ್ರೆಡಿ ಅವನು ದಶಮ ಸ್ಥಾನ ಬಿಟ್ಟು ಲಾಭ ಸ್ಥಾನಕ್ಕೆ ಬಂದಿರೋದ್ರಿಂದ ಮುಂಚಿತ ಏನು ಮಾಡ್ಕೊಂಡ್ ಬಂದಿದ್ದಾರೆ ಕೆಲಸ ಕಾರ್ಯಗಳು ಅದರಲ್ಲಿ ಸಂಪೂರ್ಣವಾದ ಯಶಸ್ಸನ್ನು ನೀವು ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ನೀವು ವೃತ್ತಿಯಲ್ಲಿರ್ಬೋದು, ನೀವು ವ್ಯವಹಾರದಲ್ಲಿರ್ಬೋದು, ನೀವು ರಾಜಕೀಯದಲ್ಲಿರ್ಬೋದು, ಯಾರ್ಯಾರು ವ್ಯವಸಾಯ ಮತ್ತು ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳು ಮಾಡ್ತಿದ್ದಾರೆ ಅವರಿಗೂ ಕೂಡ ಎಲ್ಲ ರೀತಿಯ ಸಹಕಾರ, ಸೌಕರ್ಯ ಮತ್ತು ಒಂದು ಎಲ್ಲ ರೀತಿಯ ಮಾರ್ಗದರ್ಶನ, ಸರ್ಕಾರದಿಂದ ಏನಾದರೂ ಕೆಲಸ ಕಾರ್ಯಗಳಿದ್ದರೆ, ಏನಾದರೂ ಹೊಸ ರಿಜಿಸ್ಟ್ರೇಷನ್ಸ್, ಪ್ರಾಪರ್ಟಿ ರಿಜಿಸ್ಟ್ರೇಷನ್ಸ್ ಇದ್ದರೆ ಅವೆಲ್ಲ ಕೂಡ ನಿಮಗೆ ಈ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕಿನವರೆಗೂ ಎಲ್ಲ ರೀತಿಯ ಅನುಕೂಲಗಳನ್ನು ನಾವು ರವಿಯಿಂದ ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ರವಿ ತುಂಬ ಅದ್ಭುತವಾದ ಫಲವನ್ನು ವೃಷಭ ರಾಶಿಯವರೆಗೆ ಮೊದಲನೇ ಹಂತದಲ್ಲಿ ರವಿ ಕೊಡ್ತಿದ್ದಾನೆ. ಯಾವಾಗ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ ಹದಿನಾಲ್ಕನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆದಾಗ ಅವನು ದ್ವಾದಶಕ್ಕೆ ಹೋಗ್ತಾನೆ. ದ್ವಾದಶಕ್ಕೆ ಹೋದ್ರೂ ಕೂಡ ಗೋಚಾರದಲ್ಲಿ ಸ್ವಲ್ಪ ಸಾಧಾರಣ ಫಲ ಕೊಡೋದ್ರಿಂದ, ಆದರೂ ಅವನು ಉಚ್ಚ ಕ್ಷೇತ್ರದಲ್ಲಿ ಹೋದಾಗ ನಿಮಗೆ ಎಂಥ ತಪ್ಪು ದಾರಿ ತುಳಿತಾ ಇದ್ರು, ಏನಾದರೂ ಲೀಗಲ್ ಪ್ರಾಬ್ಲಮ್ಸು ಮತ್ತು ಕಾಂಪ್ಲಿಕೇಶನ್ಸು, ಏನಾದರೂ ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಏನಾದರೂ ಸಮಸ್ಯೆಗಳಾದರೆ ಅದರಿಂದ ನಿಮಗೆ ಒಂದು ಮಾರ್ಗದರ್ಶನ ಮತ್ತು ತಪ್ಪು ದಾರಿ ತುಳಿಯೋದಕ್ಕೆ ರವಿ ಬಿಡೋದಿಲ್ಲ. ಯಾಕಂದರೆ ಉಚ್ಚನಾಗಿದ್ದರೂ ಕೂಡ ಶುಭ ಫಲ ಕೊಡದೇ ಇದ್ರೂ ಕೂಡ ಕೆಟ್ಟ ಫಲಗಳನ್ನು ಕೊಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನಿಮ್ಮ ತಾಯಿಯ ಮಾರ್ಗದರ್ಶನ ಮತ್ತು ಕುಟುಂಬದಿಂದ ಸಹಕಾರಗಳು ಮತ್ತು ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರಗಳು ಏನಾದರೂ ವಂಚನೆ ಈಡಾಗ್ತೀರಿ ಅಂದರೆ ಮುಂಚಿತವಾಗಿ ನಿಮಗೊಂದು ಭಾಸವಾಗುತ್ತೆ. ಅದರಿಂದಾಗಿ ನೀವು ತಪ್ಪಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಇಲ್ಲಿ ಮಾಡುವ ಸಾಧ್ಯತೆ ಇರುತ್ತೆ ರವಿ ದ್ವಾದಶದಲ್ಲಿದ್ದಾಗ. ಮತ್ತು ಇದು ಸ್ವಲ್ಪ ಧರ್ಮ ಕಾರ್ಯಗಳಿಗೆ ಮತ್ತು ದಾನಗಳಿಗೆ ದುಡ್ಡನ್ನು ಖರ್ಚು ಮಾಡು ಮತ್ತು ಹೊಸ ಪೂಜೆ ಪುನಸ್ಕಾರಗಳಲ್ಲಿ ಮನೆಯಲ್ಲಿ ಮಾಡುವಂಥ ಒಂದು ಅವಕಾಶಗಳು ಕೂಡ ರವಿ ನಿಮಗೆ ದ್ವಾದಶದಲ್ಲಿದ್ದಾಗ ಕಲ್ಪನೆ ಮಾಡಿ ಕಲ್ಪಿಸಿಕೊಡ್ತಾನೆ. ಜೊತೆಗೆ ರವಿಯ ಜೊತೆಗೆ ನೋಡೋದಾದರೆ ಬುಧ ಬುಧ ನಿಮಗೆ ದಶಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಬುಧ ತುಂಬ ಉತ್ತಮವಾದ ಫಲವನ್ನೇ ಕೊಡ್ತಾನೆ. ಗೋಚಾರದಲ್ಲಿ ದಶಮದಲ್ಲಿ ಅಂದರೆ ನಿಮ್ಮ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಅಭಿವೃದ್ಧಿ, ಅಂದರೆ ದಶಮ ಕಾರ್ಯಗಳಂದರೆ ನಿಮಗೆ ಹಣಕಾಸಿನ ಅನುಕೂಲಗಳಾಗುತ್ತೆ. ಮತ್ತು ಹೆಸರು, ಕೀರ್ತಿ, ಯಶಸ್ಸು ಅಂದರೆ ನಿಮ್ಮ ವ್ಯಾಪಾರ ಆಗಿರ್ಬೋದು, ನೀವು ವೃತ್ತಿಯಲ್ಲಾಗಿರ್ಬೋದು, ಮತ್ತು ನೀವು ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಗೌರವ ಕೀರ್ತಿ ಸ್ವಲ್ಪ ಮಟ್ಟಿಗೆ ವೃದ್ಧಿ ಆಗ್ತಾ ಹೋಗುತ್ತೆ. ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರಶಂಸೆ ಮತ್ತು ಸಹಕಾರ ಸಿಗ್ತಾ ಹೋಗುತ್ತೆ. ಮತ್ತು ಸ್ವಲ್ಪ ನೀವು ಮಾಡುವ ವೃತ್ತಿಯಲ್ಲಿ ಒಂದು ಪ್ರಮೋಷನ್ ಅಂತ ಆಗುವ ಸಾಧ್ಯತೆ ಕೂಡ ಬುಧ ದಶಮದಲ್ಲಿ ನೀವು ಮಾಡುವ ಕೆಲಸ ಕಾರ್ಯಗಳು ಎಲ್ಲ ಅನುಕೂಲಗಳಾಗತ್ತೆ. ಮತ್ತು ಜೊತೆಗೆ ನೀವು ಸ್ವಲ್ಪ ದುಡ್ಡನ್ನು ಈ ಬರುವಂಥ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸೇವಿಂಗ್ಸನ್ನು ಮಾಡುವ ಸಾಧ್ಯತೆ ಇರುತ್ತೆ ಯಾರು ವೃತ್ತಿಯಲ್ಲಿದ್ದಾರೆ. ಸೊ ಜೊತೆಗೆ ಯಾರ್ಯಾರು ಇವಾಗ ನೋಡಿ ಈಗ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೂ ತುಂಬ ಉತ್ತಮವಾದ ಪ್ರದರ್ಶನ ಮತ್ತು ಅವ್ರ ಟ್ಯಾಲೆಂಟ್ ಪ್ರದರ್ಶನ ಮಾಡುವಂಥ ಒಂದು ಅವಕಾಶ ಕೂಡ ಅವ್ರಿಗೆ ಸಿಗುತ್ತೆ. ಅದರಿಂದಾಗಿ ಅವರು ಎಲ್ಲಿರ್ತಾರೋ ಅಲ್ಲಿ ಅಂಥ ಸ್ಥಾನಗಳಲ್ಲಿ, ಅಂದರೆ ಯಾವುದೋ ಒಂದು ಸ್ಕೂಲಲ್ಲಾಗಿರ್ಬೋದು, ಅವರು ಇರುವಂಥ ಮನೆ ಆಗಿರ್ಬೋದು, ಒಂದು ಏರಿಯಾದಲ್ಲಿರ್ಬೋದು, ಅವರು ಟ್ಯಾಲೆಂಟ್ನ ಒಂದು ಪ್ರದರ್ಶನ ಮಾಡುವಂಥ ಒಂದು ಅವಕಾಶ ಇರುತ್ತೆ. ಅವರಿಗೊಂದು ಹೆಸರು ಕೀರ್ತಿ ಕೂಡ ಮಾಡುವಂಥ ಇದರಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರ್ಯಾರಿಗೊಂದು ಹವ್ಯಾಸವನ್ನು, ಅಂದರೆ ಈಗ ಸ್ಪೋರ್ಟ್ಸ್ ಇರ್ತಾರೆ, ಅವರಿಗೊಂದು ಕ್ರೀಡೆನೇ ಅವರ ಒಂದು ಜೀವನದ ಗುರಿ ಇರುತ್ತೆ, ಅದನ್ನು ಅದನ್ನು ವೃತ್ತಿಯನ್ನಾಗಿ ಮಾಡುವಂಥ ಒಂದು ಪ್ರಯತ್ನ ಮತ್ತು ಒಂದು ಮಾನಸಿಕ ಯೋಚನೆ ಅಲ್ಲಿ ಅವರಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಸಹಕಾರ ಕೂಡ ಅವರಿಗೆ ಸಿಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರ್ಯಾರು ವೃತ್ತಿಯಲ್ಲಿದ್ದಾರೋ ಮತ್ತು ಈಗ ಪ್ರೇಮದಲ್ಲಿ ಪ್ರೀತಿಯಲ್ಲಿದ್ದಾರೋ ಅಂದರೆ ಅವರಿಗೊಂದು ನೆಕ್ಸ್ಟ್ ಲೆವೆಲ್ಗೆ ಅವ್ರ ರಿಲೇಷನ್ಶಿಪ್ ತೊಗೊಂಡು ಹೋಗುವ ಸಾಧ್ಯತೆ ಇರುತ್ತೆ. ಯಾವ ವ್ಯಕ್ತಿಗೆ ಇಷ್ಟಪಡ್ತಾರೋ ಆ ವ್ಯಕ್ತಿಯನ್ನೇ ಅವರ ಕುಟುಂಬದ ಸದಸ್ಯರನ್ನಾಗಿ ಮಾಡುವಂಥ ಒಂದು ನಿರ್ಧಾರ ಈ ಬರುವಂಥ ತಿಂಗಳಲ್ಲಿ ವೃಷಭ ರಾಶಿಯವರು ಕೈಗೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಂದರೆ ಅವರ ಯಾರು ಪ್ರೀತಿ ಮಾಡ್ತಾರೆ ಅವರನ್ನೇ ಅವರ ಬಾಳ ಸಂಗಾತಿಯನ್ನಾಗಿ ಮಾಡುವಂಥ ಒಂದು ನಿರ್ಧಾರವನ್ನು ಮಾಡುವ ಸಾಧ್ಯತೆ ಈ ಬರುವಂಥ ತಿಂಗಳಲ್ಲಿ ನಾವು ಬುಧನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಬುಧನ ಸ್ಥಾನ ಪರಿವರ್ತನೆ ಆಗುತ್ತೆ. ಸ್ಥಾನ ಪರಿವರ್ತನೆ ಆದಾಗ ಒಳ್ಳೆಯ ಫಲವನ್ನೇ ಕೊಡ್ತಾನೆ ಬುಧ. ನೋಡಿ, ಹನ್ನೆರಡನೇ ತಾರೀಕು ಸ್ಥಾನ ಪರಿವರ್ತನೆ ಆಗುತ್ತೆ. ಹನ್ನೆರಡನೇ ತಾರೀಕು ಲಾಭ ಸ್ಥಾನಕ್ಕೆ ಹೋಗ್ತಾನೆ. ಎಲ್ಲ ರೀತಿಯ ಲಾಭಗಳು, ಸೌಕರ್ಯಗಳು ಮತ್ತು ಸಹಕಾರಗಳು ನಿಮ್ಮ ಹಿರಿಯರಾಗಿರ್ಬೋದು, ನಿಮ್ಮ ಮಿತ್ರರಾಗಿರ್ಬೋದು, ನೀವು ಮಾಡುವಂಥ ವೃತ್ತಿಯಲ್ಲಾಗಿರ್ಬೋದು, ಮತ್ತು ವಿದೇಶಕ್ಕೆ ಹೋಗುವ ಅವಕಾಶಗಳು, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ತರುವಂಥ ಒಂದು ಎಕ್ಸಾಮ್ಸ್ ಇದ್ದರೆ ಒಂದು ಉತ್ತಮವಾದ ಅಂಕ ಮತ್ತು ಎಲ್ಲ ರಿಸಲ್ಟ್ಸ್ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ರೆ ಅವ್ರು ಬರೆದಂಥ ಪೇಪರಲ್ಲಿ ತುಂಬ ಉತ್ತಮವಾದ ಮಾರ್ಕ್ಸ್ ಕೂಡ ಪಡೆಯುವ ಸಾಧ್ಯತೆ ಕೂಡ ನಾವು ಇಲ್ಲಿ ಬುಧ ಲಾಭ ಸ್ಥಾನದಲ್ಲಿ ಹೋದಾಗ ಅನುಕೂಲ ಮಾಡಿಕೊಡ್ತಾನೆ. ಮತ್ತು ದುಡ್ಡಿನ ಅನುಕೂಲಗಳು ತುಂಬ ಅನುಕೂಲ ಆಗುತ್ತೆ. ಮತ್ತು ವಿದೇಶದಿಂದ ಪ್ರಯಾಣ ಯೋಗ ಮತ್ತು ಅದರಿಂದ ವಿದೇಶದಿಂದ ಹೂಡಿಕೆ ಕೂಡ ಯಾರಾದರೂ ವ್ಯಾಪಾರ ವ್ಯವಹಾರ ಮಾಡ್ತಾರೆ ಅವರಿಗೂ ಸಿಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಯಾರ್ಯಾರು ಶೇರ್ ಮಾರ್ಕೆಟಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಿದರೆ ಅವ್ರಿಗೆ ಉತ್ತಮವಾದ ಲಾಭವನ್ನು ನಿರೀಕ್ಷೆ ಮಾಡ್ಬೋದು. ಮತ್ತು ಯಾರ್ಯಾರು ಶಾರ್ಟ್ ಇನ್ಕಮನ್ನು ನೋಡ್ತಿದ್ದೆ ಅಂದರೆ ಸ್ವಲ್ಪ ಮಟ್ಟಿಗೆ ಗ್ಯಾಮ್ಲಿಂಗ್ ಥರ ಮಾಡ್ತಾ ಇನ್ವೆಸ್ಟ್ಮೆಂಟ್ ಮಾಡಿ ಶಾರ್ಟ್ ಪೀರಿಯಡಲ್ಲಿ ದುಡ್ಡು ಮಾಡುವಂಥ ಒಂದು ಪ್ರಯತ್ನಕ್ಕೆ ಅದಕ್ಕೆ ಯಶಸ್ವಿ ಕೂಡ ಸಿಗುವಂಥ ಸಾಧ್ಯತೆ ಇರುತ್ತೆ ಬುಧನಿಂದ.
ಜೊತೆಗೆ ನೋಡೋದಾದರೆ ಶುಕ್ರ ಶುಕ್ರ ನೋಡಿ ದಶಮ ಸ್ಥಾನದಲ್ಲಿದ್ದಾರೆ. ಗೋಚಾರದಲ್ಲಿ ಶುಕ್ರ ದಶಮ ಸ್ಥಾನದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋಂಗಿಲ್ಲ. ಏನಾಗುತ್ತೆ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಇಡಬೇಕು. ಸ್ವಲ್ಪ ವಿಪರೀತವಾಗಿ ನಿಮ್ಮ ಕೆಲಸದ ಕಾರ್ಯಗಳ ಮೇಲೆ ಓಡಾಟದಿಂದಾಗಿ ಆರೋಗ್ಯ ಹದಗೆಡುವ ಸಾಧ್ಯತೆ ಇರುತ್ತೆ. ನಿಮಗೆ ನಿದ್ರಾಹೀನತೆ ಆಗ್ಬೋದು, <clears throat> ಮಾನಸಿಕ ಒತ್ತಡ ಕೂಡ ನಾವಿಲ್ಲಿ ಶುಕ್ರನಿಂದ ನಿರೀಕ್ಷಣೆ ಮಾಡ್ಬೋದು. ಮತ್ತು ಜೊತೆಗೆ ನಿಮಗೆ ಮೂತ್ರಕೋಶದ ಕಲ್ಲು ಮತ್ತು ಸ್ವಲ್ಪ ಉರಿ ಮತ್ತು ಇನ್ಫೆಕ್ಷನ್ಸ್ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ನಿಮಗೆ ಸ್ವಲ್ಪ ಕಫ ಅಲರ್ಜಿಸ್ ಕೂಡ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಶುಕ್ರ ದಶಮದಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಮತ್ತು ನಿಮ್ಮ ಸಹೋದ್ಯೋಗಿಗಳು ಏನಾದರೂ ಇದ್ದರೆ ಸ್ವಲ್ಪ ಅವರ ಮಟ್ಟಿಗೆ ಅವರಿಂದ ನಿಷ್ಠುರತೆ ಆಗುವುದು ಮತ್ತು ಅವರ ಸಹಕಾರ ಒಂದು ಹಂತಕ್ಕೆ ಸಿಗದೇ ಇರೋದು. ಎಲ್ಲಿವರೆಗೂ ಅಂದರೆ ಹದಿನಾಲ್ಕನೇ ತಾರೀಕಿನವರೆಗೆ ಸ್ವಲ್ಪ ಮಿಶ್ರ ಫಲವನ್ನು ನಾವಿಲ್ಲಿ ಶುಕ್ರನಿಂದ ನೋಡೋದು. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ, ನಿಮಗೆ ಹಣಕಾಸು ಬಂದರೂ ಕೂಡ ನಿಲ್ಲುವಂಥ ಒಂದು ನೀವು ಅದನ್ನು ಕಂಟ್ರೋಲ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಶುಕ್ರನಿಗೆ ಸ್ವಲ್ಪ ಹದಿನಾರನೇ ತಾರೀಕಿನವರೆಗೂ ಸ್ವಲ್ಪ ನೋಡ್ಕೊಳ್ಳೋದು ಉತ್ತಮ ಮತ್ತು ಪರಿಹಾರ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀವಿ. ಯಾವಾಗ ಶುಕ್ರನ ಸ್ಥಾನ ಪರಿವರ್ತನೆ ಆಗುತ್ತೋ, ಲಾಭ ಸ್ಥಾನಕ್ಕೆ ಹೋಗ್ತಾರೋ, ಎಲ್ಲ ರೀತಿಯ ಸಹಕಾರ ಸೌಕರ್ಯ ನಿಮ್ಮ ವೃತ್ತಿಯಲ್ಲಾಗಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಮತ್ತು ಏನಾದರೂ ಋಣ ಬಾಧೆ ಇದ್ದರೂ ಕೂಡ ಅದನ್ನು ಸ್ವಲ್ಪ ಮಟ್ಟಿಗೆ ನಿಮಗೆ ಏನಾದರೂ ಲೋನ್ ಸ್ಯಾಂಕ್ಷನ್ ಆಗಬೇಕಿತ್ತು ಅಂದರೆ ನಿಮ್ಗೆ ಅದಕ್ಕೆ ಲೋನ್ಸು ಮತ್ತು ನೀವೇನಾದರೂ ಸಹಕಾರ ಕೇಳಿದ್ರೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಹತ್ರನೂ ಕೂಡ ಮತ್ತು ನಿಮ್ಮ ಹಿರಿಯರ ಹತ್ರ ಕೇಳಿದ್ರೂ ಕೂಡ ನಿಮಗೆ ಅದರ ಅನುಕೂಲ ಆಗುತ್ತೆ. ದುಡ್ಡಿನ ಅನುಕೂಲ ಕೂಡ ಶುಕ್ರನು ಕೂಡ ಇಲ್ಲಿ ಮಾಡಿಕೊಡ್ತಾನೆ. ಎಲ್ಲ ರೀತಿಯ ಅನುಕೂಲ ಕೂಡ ಮತ್ತು ನಿಮ್ಮ ಮಾನಸಿಕ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರುತ್ತೆ ಆವಾಗ. ಮತ್ತು ಸ್ವಲ್ಪ ಏನಾದರೂ ಬ್ಲಡ್ ರಿಲೇಟೆಡ್ ಬ್ಲಡ್ ಪ್ರೆಷರ್ಸು ಅಂಥದ್ದು ಏನಾದರೂ ಇದ್ದರೆ ಸ್ವಲ್ಪ ಮಟ್ಟಿಗೆ ಅನುಕೂಲಗಳಾಗುವ ಸಾಧ್ಯತೆ, ಕಂಟ್ರೋಲ್ ಬರುವ ಸಾಧ್ಯತೆ ಕೂಡ ನಾವು ಲಾಭ ಸ್ಥಾನಕ್ಕೆ ಹೋದಾಗ ಶುಕ್ರನಿಂದ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ನೋಡೋದಾದರೆ ಇವಾಗ ಗುರುವಿನ ಸ್ಥಾನ, ಗುರು ನೋಡಿ ಇವಾಗ ಅತಿಚಾರದ ನಡಿಗೆ ಇದೆ. ಸ್ವಲ್ಪ ನಿಮಗೆ ಗುರುಬಲ ಇದ್ರೂ ಕೂಡ ಈ ಬರುವಂಥ ತಿಂಗಳಲ್ಲಿ ಗುರುವಿನ ಸ್ಥಾನ ಪರಿವರ್ತನೆ ಆಗುತ್ತೆ. ಧನುಸು ರಾಶಿಗೆ ಹೋಗ್ತಾನೆ, ಒಂದು ಹನ್ನೊಂದು ದಿವಸ ಅಲ್ಲಿ ಇರೋದ್ರಿಂದ ನಿಮಗೆ ಸ್ವಲ್ಪ ಗುರುಬಲ ಸ್ವಲ್ಪ ಕ್ಷೀಣಿಸುತ್ತೆ. ಅಂದರೆ ಸ್ವಲ್ಪ ಎಲ್ಲ ರೀತಿಯ ಪಾರ್ಟ್ನರ್ಶಿಪ್ ವ್ಯವಹಾರಗಳಾಗಿರ್ಬೋದು ಮತ್ತು ಪಾರ್ಟ್ನರ್ಶಿಪ್ ಇಂದ ಬರುವಂಥ ಆದಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಮುಖ ನೋಡುವ ಸಾಧ್ಯತೆ ಇರುತ್ತೆ ಬರುವಂಥ ತಿಂಗಳಲ್ಲಿ. ಹಾಗಾಗಿ ಸ್ವಲ್ಪ ಹಣಕಾಸಿನ ವ್ಯವಹಾರ ವ್ಯಾಪಾರಗಳಾಗಿರ್ಬೋದು, ದೂರದ ಪ್ರಯಾಣ ಆಗಿರ್ಬೋದು, ಮತ್ತು ಸರ್ಕಾರಿ ಸಂಬಂಧಿತ ಸ್ವಲ್ಪ ಆಕಸ್ಮಿಕವಾಗಿ ದಂಡವನ್ನು ಕಟ್ಟುವಂಥ ಒಂದು ಸಮಸ್ಯೆ ಎದುರಾಗುವ ಸಾಧ್ಯತೆ ಇರುತ್ತೆ. ಅದರಿಂದ ಸ್ವಲ್ಪ ಎಚ್ಚರಿಕೆ ಇರೋದು ವಾಸ್ತಿ. ಗುರು ಯಾಕಂದರೆ ಇವಾಗ ಅಷ್ಟಮ ಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ಆಕಸ್ಮಿಕವಾಗಿ ಧನದ ನಷ್ಟವನ್ನು ಕೂಡ ಮಾಡ್ತಾನೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ಗುರುವಿನಿಂದ ನೋಡಬಹುದು. ಮತ್ತು ಯಾರ್ಯಾರಿಗೆ ಈಗ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ, ಮತ್ತು ವೇಟ್ ಗೇನ್ ಆಗುವ ಸಾಧ್ಯತೆ ಇರುತ್ತೆ ಗುರು ಅಷ್ಟಮಕ ಸ್ಥಾನ ಪರಿವರ್ತನೆ ಮಾಡಿದಾಗ. ಜೊತೆಗೆ ನಿಮ್ಮ ಪತಿ ಪತ್ನಿಯ ಆದಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಮುಖ, ಅಂದರೆ ಅವರ ಆದಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಬರುವಂಥ ದುಡ್ಡು ಏನಾಗುತ್ತೆ ಸ್ವಲ್ಪ ತಡೆ ಉಂಟಾಗ್ಬೋದು. ಮತ್ತು ನಿಮ್ಮ ದೂರದ ಪ್ರಯಾಣ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇಲ್ಲ ಅಂದರೆ ಕ್ಯಾನ್ಸಲ್ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ಗುರುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಎಲ್ಲ ಶುಭ ಕಾರ್ಯಗಳು ತಕ್ಕ ಮಟ್ಟಿಗೆ ಈ ಬರುವಂಥ ತಿಂಗಳು ಸ್ವಲ್ಪ ನಿಲ್ಲಿಸಿದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ಅನುಕೂಲಗಳಾಗುತ್ತೆ.
ಜೊತೆಗೆ ಶನೇಶ್ವರ ನೋಡಿ, ಶನೇಶ್ವರ ನಿಮಗೆ ಅಷ್ಟಮ ಸ್ಥಾನದಲ್ಲಿದ್ದಾರೆ. ಅಷ್ಟಮದ ಸ್ಥಾನಾಧಿಪತಿ ಜೊತೆ ಇರೋದ್ರಿಂದ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಮತ್ತು ನಿಮ್ಮ ಮಾಡುವಂಥ ವೃತ್ತಿ ಮತ್ತು ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಆನೆಸ್ಟಾಗಿ ಮತ್ತು ನಿಮ್ಮ ಪ್ರಯತ್ನ ಪಾಸಿಟಿವ್ ಡೈರೆಕ್ಷನಲ್ಲಿ ಇರಬೇಕು. ಇಲ್ಲ ಅಂತಂದರೆ ಏನು ಮಾಡ್ತಾನೆ, ನಿಮ್ಮ ವೃತ್ತಿ ಬದಲಾವಣೆ ಇಲ್ಲಾಂದರೆ ವೃತ್ತಿಯಲ್ಲಿ ಏನಾದರೂ ಪದಚ್ಯುತಿ ಮಾಡುವಂಥ ಸಾಧ್ಯತೆ ಕೂಡ ಈ ಬರುವಂಥ ಏಪ್ರಿಲ್ ತಿಂಗಳಲ್ಲಿ ನಾವು ನಿರೀಕ್ಷೆ ಮಾಡೋಣ. ಇಲ್ಲಾಂದರೆ ಆಕಸ್ಮಿಕವಾಗಿ ನೀವು ನಿಮ್ಮ ವೃತ್ತಿಯನ್ನು ಬದಲಾವಣೆ ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಮ್ಮ ಮಾತು ಮತ್ತು ಮಾತಿನ ಜೊತೆಗೆ ನಿಮ್ಮ ನಡವಳಿಕೆ ಎರಡೂ ಕೂಡ ನಾವಿಲ್ಲಿ ಹೇಳಿದಂತೆ ನಡೆಯುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಇರಬೇಕು. ಹಾಗಾಗಿ ಆವಾಗ ಶನೇಶ್ವರ ನಿಮ್ಮ ಮಾಡುವ ಎಲ್ಲ ಪ್ರಯತ್ನಕ್ಕೆ ಯಶಸ್ವಿಯನ್ನು ಕೊಡ್ ತಂದು ಕೊಡ್ತಾನೆ. ಜೊತೆಗೆ ರಾಹು ನೋಡಿ, ರಾಹು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ರಾಹು ಕೂಡ ಗೋಚಾರದಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಾಗ ಏನು ಮಾಡ್ತಾನೆ ಅಂದರೆ ವಿಪರೀತವಾಗಿ ಏನಾಗುತ್ತೆ, ದುಡ್ಡಿನ ಖರ್ಚುಗಳನ್ನು ಮಾಡಿಸ್ತಾನೆ. ಕುಟುಂಬದ ಸದಸ್ಯರ ಮೇಲೆ ದುಡ್ಡಿನ ಖರ್ಚು, ಅವರ ಅನಾರೋಗ್ಯದ ಮೇಲೆ ದುಡ್ಡಿನ ಖರ್ಚುಗಳನ್ನು ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ವೃತ್ತಿಯಲ್ಲಿ ದ್ವೇಷವನ್ನು ಮತ್ತು ವೃತ್ತಿಯಲ್ಲಿ ಕಾಂಪಿಟೇಷನನ್ನು ನೀವು ನೋಡುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನೀವು ಮಾಡಿದ್ದ ಆಡಿದ ಮಾತು ಮತ್ತು ಏನು ಕಮಿಟ್ಮೆಂಟ್ ಕೊಡ್ತೀರಾ ನಿಮ್ಮ ಎಂಪ್ಲಾಯಿಗಳಿಗೆ ಮತ್ತು ನಿಮ್ಮ ಸಹೋದ್ಯೋಗಿಗಳಿಗೆ, ಅದನ್ನು ನೀವು ಫುಲ್ಫಿಲ್ ಮಾಡೋಕ್ಕೆ ಸ್ವಲ್ಪ ಶ್ರಮ ಪಡಬೇಕಾಗತ್ತೆ. ಇಲ್ಲಾಂದರೆ ಅದು ಮಾತಿಗೆ ತಪ್ಪುವಂಥ ಒಂದು ಕೆಲಸ ಆಗುವ ಸಾಧ್ಯತೆ ಕೂಡ ಇಲ್ಲಿ ನಾವು ರಾಹುವಿನಿಂದ ನಿರೀಕ್ಷೆ ಮಾಡ್ಬೋದು. ಮತ್ತು ಸ್ವಲ್ಪ ಇನ್ಫೆಕ್ಷನ್ಸ್ ಸ್ವಲ್ಪ ಆಗುವ ಸಾಧ್ಯತೆ ಇರುತ್ತೆ. ಯಾವುದೇ ದುಶ್ಚಟಗಳಿದ್ರೆ ಅದರಿಂದ ಸ್ವಲ್ಪ ದೂರ ಇರುವುದು ಉತ್ತಮ ಅಂತ ಹೇಳ್ತೀವಿ. ಇಲ್ಲಾಂದರೆ ಅಡಿಕ್ಷನ್ಸ್ ಆಗುವ ಸಾಧ್ಯತೆ ಇರುತ್ತೆ. ರಾಹು ದ್ವಿತೀಯ ಸ್ಥಾನದಲ್ಲಿದ್ದಾಗ ಯಾವುದೇ ಒಂದು ಚಟಕ್ಕೆ ನೀವು ಬಲಿಯಾದರೆ ಅದು ಬರುವಂಥ ತುಂಬ ತುಂಬ ದಿವಸದವರೆಗೂ ಅದು ಕಂಟಿನ್ಯೂ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಅನಾರೋಗ್ಯ ಕೂಡ ಹದಗೆಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ರಾಹುಗೆ ಪರಿಹಾರ ಮಾಡ್ಕೊಳ್ಳೋದು, ದುಶ್ಚಟಗಳಿಂದ ಮತ್ತು ನೀವು ಆಡಿದ ಮಾತಿಗೆ ತಪ್ಪದೇ ಇರೋದು, ಇದನ್ನು ನೋಡಿಕೊಂಡ್ರೆ ತುಂಬ ಉತ್ತಮ ಅಂತ ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಕೇತು ಕೇತು ಅಷ್ಟಮದಲ್ಲಿದ್ದಾನೆ. ಕೇತು ಅಷ್ಟಮದಲ್ಲಿದ್ದಾಗ ಏನಾಗುತ್ತೆ, ಸ್ವಲ್ಪ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಮಾಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಏನಾಗುತ್ತೆ, ಸ್ವಲ್ಪ ಕೋರ್ಟ್ ಕಚೇರಿ ವ್ಯಾಜ್ಯಗಳಲ್ಲಿ ಕೂಡ ದುಡ್ಡನ್ನು ಖರ್ಚು ಮಾಡುವ ಸಾಧ್ಯತೆ ಮತ್ತು ಅದರಲ್ಲಿ ಹಿನ್ನಡೆ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾರಾದರೂ ಇವಾಗ ಪತಿ ಪತ್ನಿಯರಲ್ಲಿ ಪಾರ್ಟ್ನರ್ಸಲ್ಲಿ ಡಿಸ್ಪ್ಯೂಟ್ ಇದ್ದರೆ ಆ ಡಿಸ್ಪ್ಯೂಟ್ ಬಗ್ಗೆ ಕೋರ್ಟಲ್ಲಿ ಹೋಗಿದರೆ ನಿಮ್ಮ ವಿರುದ್ಧವಾಗಿ ನಿರ್ಣಯ ಬರುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಕೇತು ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಮತ್ತು ಕುಜನ ಸ್ಥಾನ ನೋಡಿ, ಕುಜ ರಾಶಿಯಲ್ಲೇ ಪ್ರವೇಶನ ಆಗಿರೋದ್ರಿಂದ ಸ್ವಲ್ಪ ವಿಪರೀತವಾದ ಉದ್ವೇಗ, ಆತಂಕ, ರೋಷ ಮತ್ತು ಸಿಟ್ಟು ತುಂಬ ಜಾಸ್ತಿ ಇರುತ್ತೆ. ನಿಮಗೆ ಎಲ್ಲ ಕೆಲಸ ಶೀಘ್ರವಾಗಿ ಆಗುವಂಥ ಒಂದು ಪ್ರಯತ್ನ ನೀವು ಮಾಡ್ತೀರಾ. ಅದರಿಂದಾಗಿ ಮಾನಸಿಕ ಒತ್ತಡ ಜಾಸ್ತಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರು ವೃತ್ತಿಯಲ್ಲಿದ್ದಾರೋ, ವೃತ್ತಿಯಲ್ಲಿ ಮತ್ತು ದೂರದ ಪ್ರಯಾಣ ಮಾಡ್ತಿದ್ದಾರೆ, ವಾಹನಗಳಿಂದ ಎಚ್ಚರಿಕೆ ಇರಬೇಕು. ಮತ್ತು ಅವರಿಗೆ ಸ್ವಲ್ಪ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕೂಡ ಉಲ್ಬಣಗಳಾಗುವ ಸಾಧ್ಯತೆ ಇರುತ್ತೆ. ಹೊಟ್ಟೆ ಉರಿ ಆಗ್ಬೋದು, ಗ್ಯಾಸ್ ಗ್ಯಾಸ್ಟ್ರಿಕ್ ಆಗುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸೊ ಆಕಸ್ಮಿಕವಾಗಿ ಇಂಥ ಕೆಲಸ ಕಾರ್ಯಗಳು ಮತ್ತು ದುರ್ಘಟನೆಗಳು, ವಾಹನಗಳ ಬಗ್ಗೆ ತುಂಬ ಎಚ್ಚರಿಕೆ. ಯಾಕಂದರೆ ಇವಾಗ ಯೋಚನೆ ಶಕ್ತಿ ಯಾಕಂದರೆ ತುಂಬ ತೀವ್ರತೆ ಇರುತ್ತೆ, ವೇಗವಾಗಿ ಕೆಲಸ ಮಾಡಬೇಕಂತ ಪ್ರವೃತ್ತಿ ಇರೋದ್ರಿಂದ ಅದರಿಂದ ಏನಾಗುತ್ತೆ, ನೀವು ವಾಹನದ ಮೇಲೆ ಕಾನ್ಸಂಟ್ರೇಷನ್ ಫೋಕಸ್ ಇಲ್ಲದೇ ನೀವು ವಾಹನಗಳ ಚಾಲನೆ ಮಾಡಿದ್ರೆ ದುರ್ಘಟನೆ ಆಗುವ ಸಾಧ್ಯತೆ ತುಂಬ ಎಚ್ಚರಿಕೆಯಿಂದಿರಬೇಕು. ಕುಜನಿಗೆ ಬರುವಂಥ ತಿಂಗಳಲ್ಲಿ ಸ್ವಲ್ಪ ನೀವು ಪರಿಹಾರ ಮಾಡಿಕೊಂಡ್ರೆ ತುಂಬ ಉತ್ತಮ ಅಂತ ಹೇಳ್ತೀವಿ. ಒಟ್ಟಾರೆ ನೋಡೋದಾದರೆ ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಸಾಧಾರಣ ಫಲ ಅಂತ ಹೇಳ್ತೀವಿ. ಸ್ವಲ್ಪ ಎಲ್ಲ ಗ್ರಹಗಳಿಗೆ ಸ್ವಲ್ಪ ಪ್ರಾರ್ಥನೆ ಮಾಡ್ಕೊಳ್ಳೋದು ಮತ್ತು ಅವರಿಗೆ ಪರಿಹಾರ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರೂಜಿಯವರು ತಿಳಿಸ್ಕೊಟ್ರು ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಒಟ್ಟಾರೆಯಾಗಿ ಸಾಧಾರಣ ಫಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿಯಾಗುವುದರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.